ನಮ್ಗೆ ಏನಂದ್ರೆ ಇವಾಗ ತನ್ನ ನೆರಳು ಕಾಣಿಸೋದಿರ್ಬೋದು ಅಥವಾ ಅಮ್ಮನವ್ರ ಗೆಜ್ಜೆ ಶಬ್ದ ಕೇಳ್ತಾ ಇರ್ಬೋದು. ಹೊರಗಡೆ ಸಾಮಾನ್ಯವಾಗಿ ಒಂದು ಒಬ್ಬೊಬ್ರೇ ಇದ್ದಾಗ ನಮ್ಗೆ ಆ ಗೆಜ್ಜೆ ಶಬ್ದ ಕ್ಲೀನ್ ಆಗಿ ನಮ್ಗೆ ಅನುಭವ ಆಗುತ್ತೆ. ಆಕೆ ಗೆಜ್ಜೆ ಓಡಾಡ್ತಿರೋ ಶಬ್ದ, ಆಮೇಲೆ ಎಲ್ಲ ನಿಂತಿದ್ರೆ ಕ್ಲೀನ್ ಆಗಿ ಹಿಂದೆ ನೆರಳು ಕಾಣಿಸ್ತಾ ಇರುತ್ತೆ ಆಕೆ ನಿಂತಿರೋದು. ಹಿಂದೆ ತಿರುಗಿದ ತಕ್ಷಣ ಯಾರು ಇರಲ್ಲ. ಸೊ ಆ ಒಂದು ಅನುಭವಗಳಾಗಿದೆ. ಆಮೇಲೆ ಬೆಣ್ಣೆ ಅಲಂಕಾರ ಮಾಡ್ಬೇಕಾದ್ರೆ ಮೂಲ ವಿಗ್ರಹ ಬೆಣ್ಣೆ ಅಲಂಕಾರ ಮಾಡ್ಬೇಕಾದ್ರೆ ಕಣ್ರೆಪ್ಪೆ ಆಡ್ಸಿರೋದಿರ್ಬೋದು ಅಥವಾ ಕೈ ಬಲಗೈ ಹಸ್ತ ಶೇಕ್ ಮಾಡಿರೋದಿರ್ಬೋದು. ತುಂಬಾ ಒಂದು ಅನುಭವಗಳು ಆಗಿದೆ ನಮ್ಗೆ. ಈ ಮೂಲ ವಿಗ್ರಹ ಏನಿದೆಯಲ್ಲ ಈ ಪ್ರಭಾವಳಿ ಹಿಂದ್ಗಡೆ, ಅದು ಸರಿಸುಮಾರು 1000 ವರ್ಷ ಆಗಿದೆ ಅಂತ ನಮ್ಗೆ ತಿಳಿದು ಬರ್ತದೆ. ಹಾಗೆ ಇದೇ ದೇವಸ್ಥಾನದಲ್ಲಿ ಹೊರಗಡೆ ಒಂದು ಬೃಂದಾವನ ಇದೆ. ಅವಧೂತರ ಸಂಪ್ರದಾಯಸ್ಥರು ಬಂದು ನಮ್ಗೆ ತಿಳಿಸ್ಕೊಟ್ಟಿದೆ ಅಂದ್ರೆ ಅದು ಬರೀ ಬೃಂದಾವನ ಅಲ್ಲ, ಆ ಋಷಿಗಳ ಜೀವಂತ ಸಮಾಧಿ ಅಂತ ತಿಳಿಸ್ಕೊಟ್ರು.
ನಮಸ್ತೆ ಕರ್ನಾಟಕ, ಇವತ್ತಿನ ಒಂದು ಸ್ಪೆಷಲ್ ವಿಡಿಯೋಗೆ ಸ್ವಾಗತ. 90% ಬೆಂಗಳೂರಿಗರಿಗೆ ಈ ಜಾಗದ ಬಗ್ಗೆ ಗೊತ್ತಿಲ್ಲ, ಈ ಶೆಟ್ಟಿಹಳ್ಳಿಯ ಆಂಜನೇಯ ಸ್ವಾಮಿ ದೇವಸ್ಥಾನದ ಬಗ್ಗೆ ಗೊತ್ತಿಲ್ಲ. ಸೊ ಅದನ್ನ ತಿಳ್ಕೊಳ್ಳೋಣ. ಎಷ್ಟೋ ಪವಾಡಗಳಿಗೆ ಕಾರಣವಾದ ಈ ಶೆಟ್ಟಿಹಳ್ಳಿಯ ಆಂಜನೇಯ ದೇವಸ್ಥಾನನ ಇವತ್ತು ನಾವು ದರ್ಶನ ಮಾಡೋಣ. ಸೊ ಬನ್ನಿ ಹೋಗೋಣ. ಇವತ್ತು ನಾವು ಶೆಟ್ಟಿಹಳ್ಳಿ ದೇವಸ್ಥಾನದಲ್ಲಿದ್ದೀವಿ. ಸೊ ಶೆಟ್ಟಿಹಳ್ಳಿ ದೇವಸ್ಥಾನದ ಬಗ್ಗೆ ತಿಳ್ಕೊಳ್ಳೋಣ. ಸೊ ನಮ್ಮ ಜೊತೆ ಪುರೋಹಿತರಿದ್ದಾರೆ. ಸರ್, ದೇವಸ್ಥಾನದ ಇತಿಹಾಸ ಮತ್ತೆ ಯಾವಾಗಿಂದ ಈ ದೇವಸ್ಥಾನ ಇದೆ?
ಸೊ ಈ ನೀವು ನೋಡ್ತಿರೋದು ಇದು ಶೆಟ್ಟಿಹಳ್ಳಿ ಆಂಜನೇಯ ಸ್ವಾಮಿ ದೇವಸ್ಥಾನ. ಇದು ಬರೋದು ಜಾಲಹಳ್ಳಿ ಪೀಣ್ಯ ಹತ್ರ. ಈ ಮೂಲ ವಿಗ್ರಹ ಏನಿದೆಯಲ್ಲ ಈ ಪ್ರಭಾವಳಿ ಹಿಂದ್ಗಡೆ, ಅದು ಸರಿಸುಮಾರು 1000 ವರ್ಷ ಆಗಿದೆ ಅಂತ ನಮ್ಗೆ ತಿಳಿದು ಬರ್ತಿದೆ. ಮುಂಚೆ ಒಂದು 200ರಿಂದ 300 ವರ್ಷದ ಆಂಜನೇಯ ಅಂತ ಅನ್ಕೊಂಡಿದ್ವಿ. ಆದ್ರೆ ಆರೂಢ ಶಾಸ್ತ್ರದಲ್ಲಿ ನಮ್ಗೆ ತಿಳಿದು ಬಂದಿದ್ದೇನಂದ್ರೆ ಆತನಿಗೆ ಸರಿಸುಮಾರು 1000 ವರ್ಷ ಆಗಿದೆ ಮೂಲ ವಿಗ್ರಹಕ್ಕೆ ಅಂತ ನಮ್ಗೆ ತಿಳಿದು ಬರ್ತಿದೆ. ಹಾಗೆ ಇದೇ ದೇವಸ್ಥಾನದಲ್ಲಿ ಹೊರಗಡೆ ಒಂದು ಬೃಂದಾವನ ಇದೆ. ಅದು ನಾವು ಇಷ್ಟು ಕಾಲ ಒಂದು ಸಾಮಾನ್ಯದ ಒಂದು ಬೃಂದಾವನ ಅಂತ ಅನ್ಕೊಂಡಿದ್ವಿ. ಆದ್ರೆ ಅವಧೂತರ ಸಂಪ್ರದಾಯಸ್ಥರು ಬಂದು ನಮ್ಗೆ ತಿಳಿಸ್ಕೊಟ್ಟಿದೆ ಅಂದ್ರೆ ಅದು ಬರೀ ಬೃಂದಾವನ ಅಲ್ಲ, ಆ ಋಷಿಗಳ ಜೀವಂತ ಸಮಾಧಿ ಅಂತ ತಿಳಿಸ್ಕೊಟ್ರು. ಅದು ಪ್ರಶ್ನೆ ಹಾಕಿ ನೋಡಿದಾಗ ಆರೂಢ ಶಾಸ್ತ್ರದಲ್ಲಿ ಹೌದು ಅದು ನಿಜ, ಅದು ಬರೀ ಬೃಂದಾವನ ಅಲ್ಲ, ಋಷಿಗಳ ಜೀವಂತ ಸಮಾಧಿ ಅಂತ ನಮ್ಗೆ ತಿಳಿದು ಬಂತು. ಈ ದೇವಸ್ಥಾನದಲ್ಲಿ ಇನ್ನೊಂದು ವಿಶೇಷ ಏನಂದ್ರೆ ಆಂಜನೇಯನ ಸಂಚಾರ ಕೂಡ ಇದೆ, ಹಾಗೆ ಅಮ್ಮನವ್ರ ಸಂಚಾರ ಕೂಡ ಇದೆ. ಅಮ್ಮನವ್ರ ಅಂದ್ರೆ ರೌದ್ರ ದೇವಿ ಇಲ್ಲ, ಶಾಂತ ದೇವತೆಯ ಸಂಚಾರ. ಅಮ್ಮನವರು ಕಾಣಿಸ್ಕೊಳೋದಾಗ್ಲಿ ಅಥವಾ ಆಕೆ ಗೆಜ್ಜೆ ಶಬ್ದ ಕೇಳಿಸೋದಾಗ್ಲಿ ಭಕ್ತಾದಿಗಳಿಗೆ ಆ ಒಂದು ಅನುಭವಗಳು ಆಗ್ತಾ ಇರುತ್ತೆ. ಆಮೇಲೆ ಆಂಜನೇಯ ಕಾಣಿಸ್ಕೊಳ್ಳೋ ಅನುಭವಗಳು ಬಹಳಷ್ಟಿದೆ. ಆಮೇಲೆ ಇನ್ನೊಂದೇನು ಅಂದ್ರೆ ನಿಮ್ದೇನಾದ್ರೂ ಪ್ರಶ್ನೆಗಳಿದ್ರೆ, ಕೆಲ್ಸ ಆಗುತ್ತೋ ಆಗಲ್ವೋ, ಆಗಂಗಿದ್ರೆ ಬಲಗಡೆ ಕೊಡು ಹೂವನ, ಇಲ್ಲ ಎಡಗಡೆ ಕೊಡು, ಆತರ ನೀವು ಹೂವಿನ ಮುಖಾಂತರ ಪ್ರಶ್ನೆ ಕೇಳ್ಕೋಬಹುದು. ಅಥವಾ ಯಾವ ಸಮಯದಲ್ಲಿ ಆಗುತ್ತೆ, ಬಲಗಡೆ ಬಿದ್ರೆ ಒಂದ್ ಲೆಕ್ಕ, ಮಧ್ಯದಲ್ಲಿ ಬಿದ್ರೆ ಒಂದ್ ಲೆಕ್ಕ, ಅಥವಾ ಎಡಗಡೆಯಿಂದ ಬಿದ್ರೆ ಒಂದ್ ಲೆಕ್ಕ. ಸೊ ಆತರ ನೀವು ಕೇಳ್ಕೋಬಹುದು. ಆಮೇಲೆ ಈ ದೇವಸ್ಥಾನಕ್ಕೆ ಸರ್ಪಗಾವಲು ಕೂಡ ಇದೆ ಅಂತ ನಮ್ಗೆ ಆರೋಢ ಶಾಸ್ತ್ರದಲ್ಲಿ ತಿಳಿದು ಬಂದಿದೆ.
ಈಗ ಮೂಲ ವಿಗ್ರಹ ವೈಶಿಷ್ಟ್ಯತೆ ಹೇಗಿದೆ?
ನೀವು ಮೂಲ ವಿಗ್ರಹ ನೋಡಿದ್ರೆ ಸರಿಸುಮಾರು ಒಂದು 2ರಿಂದ 3 ವರ್ಷದ ಮಗು ತರ ಕಾಣಿಸುತ್ತೆ ನಿಮ್ಗೆ. ಆ ಒಂದು ಕೆತ್ತನೆ ಏನ ಮಾಡಿದ್ದಾರೆ, ನಿಮ್ಗೆ ಒಂದು ಬಾಲ ಆಂಜನೇಯ ರೂಪದಲ್ಲಿ ನಿಮ್ಗೆ ಕಾಣಿಸುತ್ತೆ. ಆಮೇಲೆ ಇನ್ನೊಂದು ವಿಶೇಷ ಏನು ಅಂದ್ರೆ, ನಿಮ್ಗೆ ಮೂಲ ವಿಗ್ರಹ ಏನ್ ಕಾಣಿಸುತ್ತಲ್ಲ, ಆ ವಿಗ್ರಹ ಪ್ರತಿಷ್ಠಾಪನೆ ಆಗಿರೋದು. ಆದ್ರೆ ಅದ್ರ ಕೆಳಗಡೆನೆ ಉದ್ಭವ ಮೂರ್ತಿ ಇದೆ ಅಂತ ನಮ್ಗೆ ಆರೋಢ ಶಾಸ್ತ್ರದಲ್ಲಿ ತಿಳಿದು ಬರ್ತಿದೆ.
ಓಹೋ.
ಇಲ್ಲಿ ಕೆಲವು ಭಕ್ತಾದಿಗಳು ಬಂದು ನಮ್ಗೆ ತಿಳಿಸ್ಕೊಟ್ಟಿರೋದೇನು ಅಂದ್ರೆ, ಇದೇ ದೇವಸ್ಥಾನ ಅವ್ರ ಕನ್ಸಲ್ ಬರೋದಂತೆ, ಒಂದ್ 10ರಿಂದ 12 ಜನಕ್ಕೆ ಕನ್ಸಲ್ ಬರೋದಂತೆ. ಆದ್ರೆ ಯಾವ ದೇವಸ್ಥಾನ ಅಂತ ಗೊತ್ತಾಗ್ತಿರ್ಲಿಲ್ಲ. ಆದ್ರೆ ಇನ್ಸ್ಟಾ, ಯೂಟ್ಯೂಬ್, Facebook ಅಲ್ಲೆಲ್ಲ ನೋಡಿದ್ಮೇಲೆ ಗೊತ್ತಾಗಿದೆ ಅದು ಇದೇ ಆಂಜನೇಯ ದೇವಸ್ಥಾನ, ಶೆಟ್ಟಿಹಳ್ಳಿ ಆಂಜನೇಯ ದೇವಸ್ಥಾನ ಕನ್ಸಲ್ ಬರ್ತಾ ಇದೆ ಇದು ಅಂತ ಅವ್ರಿಗೆ ಗೊತ್ತಾಗಿದೆ. ಆಮೇಲೆ ಇನ್ ಕೆಲವ್ರಿಗೆ ಕೆಲವರು ಇಲ್ಲಿ ಕೂತು ಪ್ರಶ್ನೆಗೆ ಉತ್ತರ ಸಿಕ್ಕಿದ್ರೆ, ಇನ್ ಕೆಲವ್ರಿಗೆ ಕನ್ಸಲ್ಲಿ ಉತ್ತರ ಸಿಕ್ಕಿರೋದಿದೆ. ಕನ್ಸಲ್ಲಿ ಈತ ಬಂದು ಅಲ್ಲಿ ಹೂವ ಬಿಡಿಸೋದಾಗ್ಲಿ ಅಥವಾ ಒಂಬಾಳೆ ಬಿಡಿಸೋದಾಗ್ಲಿ, ಈ ತರ ಒಂದು ಶಿಲೆಯಿಂದ, ಸೊ ಆತರ ಎಲ್ಲ ಒಂದು ಅನುಭವಗಳು ಜನಕ್ಕೆ ಆಗ್ತಿದೆ. ಆಮೇಲೆ ಇತ್ತೀಚಿನ ದಿನಗಳಲ್ಲಿ ಒಂದು 2 ತಿಂಗಳ ಮುಂಚೆ ಒಬ್ಬ ರೆಗ್ಯುಲರ್ ಆಗಿ ಒಬ್ರು ಭಕ್ತಾದಿಗಳು ಬರ್ತಾರೆ. ಅವ್ರ ಮಾವನಿಗೆ ಕ್ಯಾನ್ಸರ್ ಇದೆ ಅಂತ ಗೊತ್ತಾಯ್ತಂತೆ. ಕ್ಯಾನ್ಸರ್ ಇದೆ ಅಂತ ಗೊತ್ತಾಗಿ ಇಮ್ಮಿಡಿಯೇಟ್ ಆಗಿ ಇಲ್ಲಿ ಹರಕೆ ಕಟ್ಕೊಂಡ್ರಂತೆ. ಹರಕೆ ಕಟ್ಕೊಂಡಿದ್ದು ಮತ್ತೆ ಒಂದ್ ತಿಂಗಳು ಬಿಟ್ಕೊಂಡು ರಿಪೋರ್ಟ್ ಚೆಕ್ ಮಾಡಿದ್ರೆ ಕ್ಯಾನ್ಸರ್ ಕ್ಯೂರ್ ಆಗಿದೆ ಅಂತ ತಿಳಿದು ಬಂದಂತೆ. ನಿಮ್ಗಿಲ್ಲಿ ಆರೋಗ್ಯ ಸಮಸ್ಯೆ ಇರ್ಬೋದು, ಅಥವಾ ಫ್ಯಾಮಿಲಿ ಸಮಸ್ಯೆ ಇರ್ಬೋದು, ಅಥವಾ ಫಿನಾನ್ಸ್ ಸಮಸ್ಯೆ ಇರ್ಬೋದು, ಏನೇ ಸಮಸ್ಯೆ ಇದ್ರೂ ಅದು ಪರಿಹಾರ ಆಗಿದೆ ಇಲ್ಲಿ. ತುಂಬಾ ಒಂದು ಎಕ್ಸ್ಪೀರಿಯನ್ಸ್ ಭಕ್ತಾದಿಗಳು ಹೇಳಿದ್ದಾರೆ ಇಲ್ಲಿ.
ಸರ್, ಈಗ ನಿಮ್ಗೇನು ಅನುಭವ ಆಗಿಲ್ವಾ ಆ ತರದ್ದು?
ನಮ್ಗೆ ಏನಂದ್ರೆ ಇವಾಗ ತನ್ನ ನೆರಳು ಕಾಣಿಸೋದಿರ್ಬೋದು, ಅಥವಾ ಅಮ್ಮನವ್ರ ಗೆಜ್ಜೆ ಶಬ್ದ ಕೇಳ್ತಾ ಇರ್ಬೋದು. ಹೊರಗಡೆ ಸಾಮಾನ್ಯವಾಗಿ ಒಂದು ಒಬ್ಬೊಬ್ರೇ ಇದ್ದಾಗ ನಮ್ಗೆ ಆ ಗೆಜ್ಜೆ ಶಬ್ದ ಕ್ಲೀನ್ ಆಗಿ ನಮ್ಗೆ ಅನುಭವ ಆಗುತ್ತೆ, ಆಕೆ ಗೆಜ್ಜೆ ಓಡಾಡ್ತಿರೋ ಶಬ್ದ. ಆಮೇಲೆ ಎಲ್ಲ ನಿಂತಿದ್ರೆ ಕ್ಲೀನ್ ಆಗಿ ಹಿಂದೆ ನೆರಳು ಕಾಣಿಸ್ತಾ ಇರುತ್ತೆ ಆಕೆ ನಿಂತಿರೋದು. ಹಿಂದೆ ತಿರುಗಿದ ತಕ್ಷಣ ಯಾರು ಇರಲ್ಲ. ಸೊ ಆ ಒಂದು ಅನುಭವಗಳಾಗಿದೆ. ಆಮೇಲೆ ಬೆಣ್ಣೆ ಅಲಂಕಾರ ಮಾಡ್ಬೇಕಾದ್ರೆ ಮೂಲ ವಿಗ್ರಹ ಬೆಣ್ಣೆ ಅಲಂಕಾರ ಮಾಡ್ಬೇಕಾದ್ರೆ ಕಣ್ರೆಪ್ಪೆ ಆಡ್ಸಿರೋದಿರ್ಬೋದು, ಅಥವಾ ಕೈ ಬಲಗೈ ಹಸ್ತ ಶೇಕ್ ಮಾಡಿರೋದಿರ್ಬೋದು, ತುಂಬಾ ಒಂದು ಅನುಭವಗಳು ಆಗಿದೆ ನಮ್ಗೆ. ಇದೇ ಅದು ಆಕ್ಚುಲಿ ಮೇನ್ ಬೃಂದಾವನ.
ಹಾ.
ಇದ್ರ ಒಳಗಡೆನೆ 8 ಮುಖದ ಬೃಂದಾವನ ಇರೋದು ಋಷಿಗಳು. ಸೊ ಇದೇ ಋಷಿಗಳ ಜೀವಂತ ಸಮಾಧಿ.
ಹೇಗೆ ಜೀವಂತ ಸಮಾಧಿ ತಗೊಂಡ್ರು ಏನೋ?
ಅದಿನ್ನ ಕಂಪ್ಲೀಟ್ ಇತಿಹಾಸ ನಾವು ತೆಗಿತಾ ಇದೀವಿ.
ಹಾ.
ಯಾಕಂದ್ರೆ ಇನ್ನ ಇವಾಗ ನಮಗ್ ತಿಳಿದು ಬಂದಿರೋದು ಕೆಲವು ವಿಷಯಗಳು, ಮೇನ್ ಕೆಲವು ವಿಷಯಗಳು ಅದಿನ್ನ ರಿಸರ್ಚ್ ಮಾಡ್ತಾ ಇದೀವಿ ಏನು ಎತ್ತ.
ಹಾ.
ಯಾಕೆಂದ್ರೆ ನಮ್ಗೆ ಆರೋಢ ಶಾಸ್ತ್ರದಲ್ಲಿ ತಿಳಿದು ಬಂದಿದ್ದು ಈ ದೇವಸ್ಥಾನ ಒಂದ್ ಕಾಲದಲ್ಲಿ ಇವಾಗಿನ ನಮ್ ತಿರುಪತಿ ಏನಿದೆಯಲ್ಲ ಆಂಧ್ರಲ್ಲಿ, ಆ ರೇಂಜ್ಗೆ
ಹೌದು.
ಹಾ ಹಾ ಹಾ.
ವೈಭವದಿಂದ ಇತ್ತಂತೆ.
ಓ.
ಓ
ಆದ್ರೆ ಆಮೇಲೆ ಏನಾಯ್ತು, ಯಾಕೆ ಝೀರೋ ಸ್ಟೇಜ್ ಬಂತು ಅಂತ ಪ್ರಶ್ನೆ ಹಾಕಿದಾಗ ಆಗಿನ ಕಾಲದ ಸಾಹುಕಾರರು ಆ ಒಂದ್ ಸಂಪತ್ತನ್ನೆಲ್ಲ ನುಂಗಿ ನೀರ್ ಕುಡ್ದು ಈ ದೇವಸ್ಥಾನ ಝೀರೋ ಸ್ಟೇಜ್ ಬಂದಿರೋದು ಅಂತ ನಮ್ಗೆ ಆರೋಢ ಶಾಸ್ತ್ರದಲ್ಲಿ ತಿಳಿದು ಬಂತು. ಅದು ಏನು ಆಯ್ತು ಎತ್ತ ನಾವು ಇನ್ನ ಅದನ್ನ ರಿಸರ್ಚ್ ಮಾಡ್ತಾ ಇದೀವಿ.
ನಿಮ್ಗೆ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಆಗಿದ್ಯಾ ಈ ವಿಚಾರದಲ್ಲಿ?
ಪುರಾವೆಗಳು ನಮ್ಗೆ ಅಂದ್ರೆ ಇಲ್ಲಿ ಕೂತ್ಕೊಂಡ ಧ್ಯಾನ ಕೂತ್ಕೊಂಡ ಕೆಲವು ಸೂಚನೆಗಳು ಬರುತ್ತೆ.
ಹಾ ಹಾ
ಆ ಸೂಚನೆಗಳನ್ನ ಆರೂಢ ಶಾಸ್ತ್ರ ಪ್ರಶ್ನೆ ಹಾಕಿ ನೋಡಿದಾಗ ನಮ್ಗೆ ಕೆಲವು ಉತ್ತರಗಳು ಸಿಗ್ತಿದೆ, ಕ್ಲೂಗಳು ಸಿಗ್ತಿದೆ ದೇವಸ್ಥಾನದ ಬಗ್ಗೆ, ಕನೆಕ್ಟ್ ಆಗ್ತಿದೆ.
ಅಲ್ಲಿ ಇಂಟರ್ ಕನೆಕ್ಟ್ ಆಗ್ತಿದೆ, ಹಾ ಹಾ
ಅಂದ್ರೆ ನಾವು ಸಾಮಾನ್ಯವಾಗಿ ನಾನು ಇವತ್ ಕೂತ್ಕೊಳ್ಳೋಣ ಧ್ಯಾನಕ್ಕೆ ಅಂದಾಗ ಅದು ಸಾಧ್ಯವೇ ಇಲ್ಲ.
ಹ್ಮ್
ನಾನ್ ಪ್ಲಾನ್ ಮಾಡ್ಕೊಂಡಾಗ ಅದು ಸಡನ್ ಆಗಿ ಆ ಒಂದು ಶಕ್ತಿ ಎಳೆಯುತ್ತೆ, ಇವತ್ ಕೂತ್ಕೋಬೇಕು, ಎಸ್ ಕೂತ್ಕೊಬಿಡ್ಬೇಕಷ್ಟೇ ಧ್ಯಾನಕ್ಕೆ.
ಹಾ ಹಾ ಹಾ.
ಸೊ ಆತರ
ದೇವಸ್ಥಾನ ನೋಡಕ್ ತುಂಬಾ ಸುಂದರವಾಗಿದೆ. ಪುರಾತನದಂತ ಹೇಳ್ತೀರಾ. ಯಾವಾಗ ಇದರ ಜೀರ್ಣೋದ್ಧಾರ ಆಯಿತು?
ಇದು ಜೀರ್ಣೋದ್ಧಾರ ಕೆಲಸ ಸ್ಟಾರ್ಟ್ ಆಗಿದ್ದು 1975 ಕೆಲಸ ಸ್ಟಾರ್ಟ್ ಮಾಡಿ 81 ಅಲ್ಲಿ ಕೆಲಸ ಮುಗಿಸಿ
ಹ್ಮ್ ಹ್ಮ್. ಓಕೆ.
ವೀರೇಂದ್ರ ಹೆಗ್ಗಡೆ ಅವರು ಇದನ್ನ ಇನಾಗ್ರೇಟ್ ಮಾಡಿದ್ರು ದೇವಸ್ಥಾನ.
ಓ ಹ್ಮ್ ಹ್ಮ್.
ಆಕ್ಚುಲಿ ದೇವಸ್ಥಾನ ಒಬ್ರು ಮುಂಚೆ ತುಂಬಾ ಹಳೆ ಮಂಟಪ ಇತ್ತು, ಕಲ್ಲಿನ ಮಂಟಪ, ಮಣ್ಗೋಡೆ ಎಲ್ಲ ಇತ್ತು.
ಹಾ ಹಾ.
ಒಬ್ರು ದೇವರ ಆಂಜನೇಯನ ಪ್ರೇರೇಪಣೆ ಆಗಿತ್ತು ಒಬ್ರು ವ್ಯಕ್ತಿಗೆ.
ಹ್ಮ್ ಹ್ಮ್.
ಸೊ ಆ ವ್ಯಕ್ತಿ ಆಕ್ಚುಲಿ ಈ ದೇವಸ್ಥಾನನ ಸ್ವಲ್ಪ ಹೈಯರ್ ಲ್ಯಾಂಡ್, ಸ್ವಲ್ಪ ಹೈಟ್ ಇರೋ ಲ್ಯಾಂಡ್ಗೆ ಶಿಫ್ಟ್ ಮಾಡ್ಬೇಕು ಅಂತ ಪ್ಲಾನ್ ಮಾಡೋದು. ಅವ್ರ ಉದ್ದೇಶ ಕೆಟ್ಟದಲ್ಲ, ಒಳ್ಳೇದೇನೆ.
ಹಾ ಹಾ.
ಅಂದ್ರೆ ಇನ್ನ ದೊಡ್ಡದಾಗ್ ಕಟ್ಸೋಣ ದೇವಸ್ಥಾನ ಅಂತ, ವಿಶಾಲವಾಗಿ ಕಟ್ಸೋಣ ದೇವಸ್ಥಾನ ಅಂತ.
ವಿಶಾಲವಾಗಿ.
ಸೊ ಅದು ಆತ ಇಚ್ಛೆ ಇರ್ಲಿಲ್ಲ.
ಹ್ಮ್ ಹ್ಮ್.
ಸೊ ಆತ ಅವ್ರಿಗೆ ಸ್ವಲ್ಪ ಅನಿವಾರ್ಯ ಆಗಿದ್ದ ಕಾರಣದಿಂದ ಸೊ ಅವ್ರೇನ್ ಮಾಡಿದ್ರು, ಈ ಮಣ್ಣುಗೋಡೆ ಎಲ್ಲ ಬೀಳ್ಸ್ಬಿಟ್ಟು ಸೈಡಲ್ಲಿ ಮಣ್ಣುಗೋಡೆ ಬೀಳ್ಸಿ ಕಲ್ ಕಟ್ಟಡ ಕಟ್ಟಿ ಒಳಗಡೆ ಎಲ್ಲ ಚಪ್ಪಡಿ ಕಲ್ಗಳು ಹಾಗೆ ಇದೆ, ಕಲ್ಕು ಚಪ್ಪಡಿ ಕಲ್ಗಳೆಲ್ಲ ಹಾಗೆ ಕಂಬಗಳಲ್ಲೇ ಎಲ್ಲ ಇದೆ.
ಹಾ ಹಾ ಹಾ. ಹ್ಮ್ ಹ್ಮ್. ಓಕೆ ಓಕೆ. ಹಾ ಹಾ ಹಾ.
ಅದನ್ನ ಹಾಗೆ ಪ್ಲಾಸ್ಟಿಂಗ್ ಮಾಡ್ಬಿಟ್ಟು ಹಳೆ ಮಂಟಪ ಏನಿತ್ತು ಹಾಗೆ ಉಳಿಸ್ಕೊಂಡು ಕ್ಲೀನ್ ಆಗಿ ರೆಡಿ ಮಾಡಿ ಮೇಲ್ಗಡೆ ಎಲ್ಲ ಸುತ್ತೂರ್ಲು ಗೂಡುಗಳೆಲ್ಲ ಕಟ್ಸಿ, ಆಮೇಲೆ ನೀವು ನೋಡ್ತಿರೋ ಬೃಂದಾವನ ಕೂಡ ಅದು 4 ಮುಖದ್ದು, ಆದ್ರೆ ಅದು ಮೇನ್ ಅದ್ರ ಒಳಗಡೆ ಇನ್ನೊಂದು 8 ಮುಖದ ಬೃಂದಾವನ ಇದೆ.
ಓಕೆ. ಹಾ ಹಾ ಹಾ. ಓಹೋ ಹೋ ಹೋ.
ಸೊ ಇಲ್ಲಿ ಅವ್ರಿಗೆ ಸ್ವಲ್ಪ ಅನಿವಾರ್ಯ ಆದ ಕಾರಣ ಅದನ್ನೇನು ಡಿಸ್ಟರ್ಬ್ ಮಾಡ್ದಿರಾ ಆ 8 ಮುಖದ ಬೃಂದಾವನದ ಮೇಲೇನೆ 4 ಮುಖದ ಬೃಂದಾವನ ಕಟ್ಟಿ ಅದನ್ನ ರೆಡಿ ಮಾಡಿದ್ರು.
ಹ್ಮ್. ಹಾ ಹಾ ಹಾ. ಸೊ ಆಚೆ ನಾವು ನಮಗ್ ಕಾಣಿಸ್ತಿರೋ ಸುಂದರವಾದ ಮೂರ್ತಿಗಳೆಲ್ಲ ರಿನೋವೇಟ್ ಆಗಿರೋವಾಗ ಆ ಥರ.
ಹೌದು, ರಿನೋವೇಟ್ ಆಗಿರೋದು 1981 ಅಲ್ಲಿ ಅದೆಲ್ಲ ಮೇಲ್ಗಡೆ ಎಲ್ಲ ಮಾಡಿಸಿದ್ರು ಗೂಡು.
ವಿಶೇಷ ದಿನಗಳು ಯಾವ್ದ್ಯಾವ್ದು ಆಚರಿಸ್ತೀರಾ?
ಇಲ್ಲಿ ಸಾಮಾನ್ಯವಾಗಿ ನೆಕ್ಸ್ಟ್ ಇವಾಗ ಜನವರಿ 10ನೇ ತಾರೀಕು ವೈಕುಂಠ ಏಕಾದಶಿ ಬರ್ತದೆ.
ಹಾ ಹಾ ಹಾ.
ವೈಕುಂಠ ದ್ವಾರ ಮಾಡ್ತೀವಿ.
ಹಾ
ಪ್ರತಿಯೊಬ್ಬರಿಗೂ ವೈಕುಂಠ ದ್ವಾರದಿಂದ ಪ್ರವೇಶ ಇರುತ್ತೆ. ಆಮೇಲೆ ಸಾಯಂಕಾಲ 7 ಗಂಟೆ 7:15 ಮೇಲೆ ಪ್ರಾಕಾರೋತ್ಸವ ಇರುತ್ತೆ.
ಹಾ ಹಾ
ಯಾರು ಬೇಕಾದ್ರೂ ದೇವ್ರನ್ನ ಎತ್ಕೋಬಹುದು. ಸೊ ಆ ಥರ. ಆಮೇಲೆ ಶಿವರಾತ್ರಿಗೆ ರುದ್ರಾಭಿಷೇಕ ಇರುತ್ತೆ, ರುದ್ರಾಭಿಷೇಕ ಅಲಂಕಾರ ಎಲ್ಲ ಇರುತ್ತೆ.
ಹಾ ಹಾ
ಆಮೇಲೆ ರಾಮನವಮಿಗೆ ಇಷ್ಟು ವರ್ಷ ಬರೀ ಅಲಂಕಾರ ಪೂಜೆ ಮಾತ್ರ ಇತ್ತು, ವಿಶೇಷ ಅಲಂಕಾರ ವಿಶೇಷ ಪೂಜೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಆತರ ಪ್ರೇರೇಪಣೆ ಆಗಿದ್ರಿಂದ ಉತ್ಸವನು ಸ್ಟಾರ್ಟ್ ಆಗಿದೆ ಊರೆಲ್ಲ ಕರ್ಕೊಂಡು ಹೋಗಕ್ಕೆ. ಅದು ಹೇಗೆ ಅಂದ್ರೆ ಮೊನ್ನೆ ರಾಮೋತ್ಸವ ಆಯ್ತಲ್ಲ, ಅಯೋಧ್ಯೆ ರಾಮರ ಪೂಜೆ, ಅವತ್ತಿನ ದಿನ ಬೆಳಗ್ಗೆ ಎಲ್ಲ ಚೆನ್ನಾಗಿ ಪೂಜೆ ಆಯ್ತು, ಎಲ್ಲ ಆಗಿ ಸಾಯಂಕಾಲ ಪ್ರಾಕಾರೋತ್ಸವ ಮಾಡ್ಬೇಕು, ಏನ್ ದೇವರು ಎಳ್ಕೊಂಡ್ ಹೋಗ್ತೀವಿ, ಕರ್ಕೊಂಡೋಗಿ ನನ್ನ ಊರಿಗೆ.
ಹಾ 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 ಅಯೋಧ್ಯ. ಹೌದು ಹೌದು ಹೌದು. ಹಾ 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 ಓ ಹೋ.
ಸೊ ಅವತ್ತು ಕ್ಷಮೆ ಕೇಳ್ಕೊಂಡು ಆಯ್ತು, ನಮ್ಗೆ ಗೊತ್ತಿರ್ಲಿಲ್ಲ, ಇನ್ಮೇಲಿಂದ ಕರ್ಕೊಂಡು ಹೋಗ್ತೀವಿ ಅಂತ ಕ್ಷಮೆ ಕೇಳ್ಕೊಂಡು ಸೊ ಮೊನ್ನೆ ರಾಮನವಮಿಯಿಂದ ಉತ್ಸವ ಸ್ಟಾರ್ಟ್ ಆಗಿದೆ.
ಹ್ಮ್ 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 ಹ್ಮ್
ಗುರು ಪೌರ್ಣಮಿ ಮಾಡ್ತೀವಿ.
ಹಾ ಹಾ
ಗುರು ಪೌರ್ಣಮಿ ಗುರುಗಳಿಗೆ ಗುರು ಹೋಮ ಎಲ್ಲ ಮಾಡ್ತೀವಿ. ಅದಕ್ಕೆ ಮುಂಚೆ ಹನುಮ ಜಯಂತಿ ಬರುತ್ತೆ, ಆಕ್ಚುಲ್ ಆಗಿ ಹನುಮ ಜಯಂತಿ ಮಾಡ್ತೀವಿ.
ಹಾ
ಆಮೇಲೆ ಕೃಷ್ಣ ಜನ್ಮಾಷ್ಟಮಿ, ಅದು ವಿಶೇಷ ಪೂಜೆ, ಅಲಂಕಾರ, ಪ್ರಾಕಾರೋತ್ಸವ ಎಲ್ಲ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ದಸರಾ ಅಲ್ಲಿ 10 ದಿನಾನು ಒಂದೊಂದು ಅಲಂಕಾರ ಇರುತ್ತೆ ಮೂಲ ವಿಗ್ರಹಕ್ಕೆ.
ವಿಶೇಷ ಅಲಂಕಾರ.
ಹೌದು, ಇಲ್ಲಿ ದೇವ್ರನ್ನ ಉಯ್ಯಾಲೆ ಹಾಕಿ ಪಟ್ಟೆ ಕೂರ್ಸಿರ್ತೀವಿ.
ಹಾ ಹಾ ಹಾ
ಮೂಲ ವಿಗ್ರಹಕ್ಕೆ ಪ್ರತಿಯೊಂದು ದಿನಾನು ಒಂದೊಂದು ಅಲಂಕಾರ ಇರುತ್ತೆ. ಭಕ್ತಾದಿಗಳು ಯಾರು ಬೇಕಾದ್ರೂ ಇಚ್ಛೆ ಪಟ್ಟು ಮಾಡಿಸ್ಬೋದು ಅಲಂಕಾರನ.
ಹಾ
ಆಮೇಲೆ ವಿಜಯದಶಮಿ ಸಾಯಂಕಾಲ ಪ್ರಾಕಾರೋತ್ಸವ ಇರುತ್ತೆ.
ಹಾ ಹಾ
ಆಮೇಲೆ ಕಾರ್ತಿಕ್ ಪೌರ್ಣಮಿಗೆ ಬೆಳಗ್ಗೆ ರುದ್ರಾಭಿಷೇಕ, ಸಾಯಂಕಾಲ ದೀಪೋತ್ಸವ ಇರುತ್ತೆ.
ಹಾ
ಇಲ್ಲೆಲ್ಲ ಫುಲ್ ಲೈಟ್ ಆಫ್ ಮಾಡ್ಬಿಟ್ಟು ಬರೀ ದೀಪದ ಬೆಳಕಲ್ಲೇ ದೇವರು ಕಾಣಿಸೋದು, ಫುಲ್ ಹೊರಗಡೆ ಎಲ್ಲ ದೀಪ ಅಂಟಿಸಿರ್ತಾರೆ.
ಓಕೆ. ದೇವ್ರು. ಹಾ ಹಾ
ಆಮೇಲೆ ಡಿಸೆಂಬರ್ ಅಲ್ಲಿ ಹನುಮ ರಥ ಬರುತ್ತೆ, ಅದು ವಿಶೇಷ ಪೂಜೆ, ಹೋಮ, ಅಲಂಕಾರ ಎಲ್ಲ ಇರುತ್ತೆ.
ಹಾ
ಆಮೇಲೆ ಧನುರ್ಮಾಸ ಬರುತ್ತೆ ಡಿಸೆಂಬರ್ ಅಲ್ಲಿ.
ಹ್ಮ್ ಹ್ಮ್ ನಡೀತಾ ಇದೆ.
ಸೊ ಇವಾಗ ನಡೀತಿದೆ ಧನುರ್ಮಾಸ.
ಹಾ.
ಸೊ ಇದ್ರಲ್ಲಿ ಏನು ಅಂದ್ರೆ ಸಾಮಾನ್ಯವಾಗಿ ಬೆಳಗ್ಗೆ 5ರಿಂದ 7 ಗಂಟೆ ತನಕ ಇರುತ್ತೆ.
ಓಕೆ.
ಧನುರ್ಮಾಸ ಸೂರ್ಯೋದಯಕ್ಕೆ ಮುಂಚೆ ಮಹಾಮಂಗಳಾರತಿ ಆಗ್ಬೇಕಾದ್ರಿಂದ ಬೆಳಗ್ಗೆ 5 ಗಂಟೆಗೆ ದೇವಸ್ಥಾನ ಓಪನ್ ಆಗುತ್ತೆ, ಸುಪ್ರಭಾತ ಸೇವೆ.
ಹಾ ಹಾ ಹಾ
ಆಮೇಲೆ 6 ಗಂಟೆಗೆ ಮಹಾಮಂಗಳಾರತಿ ಪ್ರಸಾದ ಇರುತ್ತೆ.
ಹ್ಮ್ ಹಾ.
ಸೊ ಈ ತರ
ಈ ಥರ ಭಕ್ತಾದಿಗಳು ದೇವಸ್ಥಾನಕ್ಕೆ ಬರೋದಾಗಿದ್ರೆ ಟೈಮಿಂಗ್ ಯಾವ ಥರ ಇದೆ?
ಟೈಮಿಂಗ್ಸು ನಾರ್ಮಲ್ ಟೈಮಿಂಗ್ಸ್ ಅಂದ್ರೆ ಬೆಳಗ್ಗೆ 9ರಿಂದ 10:30 ತನಕ ಇರ್ತೀವಿ.
ಹ್ಮ್ ಹ್ಮ್
ಸಾಯಂಕಾಲ 6:15 6:30ಗೆ ಓಪನ್ ಆಗುತ್ತೆ, 7:30 ತನಕ ಇರ್ತೀವಿ. ಮಂಗಳವಾರ ಸಾಯಂಕಾಲ ಅಂದ್ರೆ 8 ಗಂಟೆ ತನಕ ಇರ್ತೀವಿ.
ಹಾ.
ಆಮೇಲೆ ಶನಿವಾರದ ಹೊತ್ತು ಬಂದು ಬೆಳಗ್ಗೆ 7:30ಯಿಂದ 11:30 ತನಕ ಇರ್ತೀವಿ.
ಹ್ಮ್
ಬೈ ಚಾನ್ಸ್ ಏನಾದ್ರು ಅಲಂಕಾರಗಳಿದ್ರೆ, ಬೆಣ್ಣೆ ಅಲಂಕಾರ ಅಥವಾ ಚಂದ್ರ ಅಲಂಕಾರ ಇದ್ರೆ ಇನ್ನ ಸ್ವಲ್ಪ ಬೇಗ ಓಪನ್ ಆಗುತ್ತೆ ದೇವಸ್ಥಾನ.
ಹಾ
9:30 ಬೆಳಗ್ಗೆ 9:30, ಇದು ಶನಿವಾರ ಬೆಳಗ್ಗೆ 9:30ಗೆ ಮಹಾಮಂಗಳಾರತಿ ಪ್ರಸಾದ ಇರುತ್ತೆ. ಶನಿವಾರ ಸಾಯಂಕಾಲ 6ರಿಂದ 8 ತನಕ ಇರುತ್ತೆ.
ಹಾ
ಶನಿವಾರ ಸಾಯಂಕಾಲ 7:30ಗೆ ಮಹಾಮಂಗಳಾರತಿ ಪ್ರಸಾದ.
ಹಾ
ಧನುರ್ಮಾಸದಲ್ಲಿ ಮಾತ್ರ ಬೆಳಗ್ಗೆ ಹೊತ್ತು ಟೈಮಿಂಗ್ಸ್ ಒಂದು ಚೇಂಜ್ ಆಗಿರುತ್ತೆ. ಸಾಮಾನ್ಯವಾಗಿ 5ರಿಂದ 7, 7:15 ತನಕ ಇರ್ತೀವಿ.
ಹಾಗೆ ಇಲ್ಲಿ ದೇವಸ್ಥಾನಕ್ಕೆ ಬರಕ್ಕೆ ನಮ್ಗೆ ಆಗಿರ್ಬೋದು ಒಂದ್ ಸ್ವಲ್ಪ ಕನ್ಫ್ಯೂಷನ್ಸ್ ಆಯ್ತು. ಸೊ ಹತ್ತಿರದ ಲ್ಯಾಂಡ್ ಮಾರ್ಕ್ ಆಗಿರ್ಬೋದು, ಲೊಕ್ಯಾಲಿಟಿ ತಿಳಿಸ್ಕೊಡ್ಬೋದು.
ಶೆಟ್ಟಿಹಳ್ಳಿ ರೈಲ್ವೆ ಗೇಟ್ ಹತ್ರ ಬಂದ್ರೆ, ರೈಲ್ವೆ ಗೇಟ್ ದಾಟಕ್ ಹೋಗ್ಕೂಡ್ದು. ರೈಲ್ವೆ ಗೇಟ್ ಮುಂಚೆನೆ ಬಲಗಡೆ ತಿರುಗಿದ್ರೆ ಅಲ್ಲಿ ಆ ಆಲದ ಮರ ಎಲ್ಲ ಸಿಗುತ್ತೆ, BBMP park ಎಲ್ಲ. ಸೊ ಅಲ್ಲಿ ಒಳಗಡೆ ಬಂದ್ರೆ ನಿಮ್ಗೆ ಅಲ್ಲಿ ದೇವಸ್ಥಾನ ಸಿಗುತ್ತೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಈ ದೇವಸ್ಥಾನದ ಬಗ್ಗೆ ನಿಮ್ಗೆ ಏನಾದ್ರು ಪ್ರಶ್ನೆಗಳಿದ್ರೆ ಹಾಗೂ ದೇವಸ್ಥಾನಕ್ಕೆ ಸಹಾಯ ಮಾಡಬೇಕು ಅನ್ನೋದಾಗಿದ್ರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.